25 ವರ್ಷದಿಂದ ಮಾಡ್ತಾಯಿದ್ದೀವಿ, ಇದೇ ಮಟ್ಟಕ್ಕೆ ಮಾಡ್ತಾಯಿದ್ದೀವಿ. ಇವತ್ತು ಏನು ನಮಗೆ ಮಾಯಿ ಇದು ಎಂಥದ್ದು ಆದಾಯ ಇಲ್ಲ ಅಂತಿಲ್ಲ, ಏನೋ ಈ ಮಟ್ಟಕ್ಕಿದ್ದೀವಿ ಅಷ್ಟೇ ನಾವು. ಈ ಇದರಲ್ಲಿ ಇದರಿಂದಲೇ ನಮ್ಗೆ ಆದಾಯ ಒಂಚೂರು ಒಂದು 3 ತಿಂಗಳು ಇದು ಮಾಡ್ಕೊತೀವಿ, ಬಾಕಿ ಅಂತೆ ಪೇಂಟು ಅಲ್ಲಿ ಇಲ್ಲಿ ಕೆಲಸ ಮಾಡೋಕೆ ಹೋಗ್ತೀವಿ ಒಂಚೂರು. ಒಂದು ಗಣಪತಿ ಮಾಡೋಕ್ಕೆ ಈ ಥರ ಗಣಪತಿ ಮಾಡಬೇಕು, ಮಾಡೋಕ್ಕೂ ಕಡಿಮೆ ಅಂದರೂ 3 ದಿನ 4 ದಿನ ಬೇಕು. ಅರ್ಧ ಅಡಿಯಿಂದ 1 ಅಡಿ, 1.5 ಅಡಿ, 3 ಅಡಿ, 3.5 ಅಡಿ, 4 ಅಡಿ, 5.5 ಅಡಿ ಗಂಟ ಮಾಡ್ತಾಯಿದ್ವಿ ನಾವು. 5.5 ಅಡಿ ಲಾಸ್ಟ್ ಇದು. ಅದು ಒಂದು ವಾರಗಟ್ಟಲೆ ಬೇಕಾಯ್ತು. ನೀರಲ್ಲಿ ನೆನಕಿ ತುಳ್ದು ಎಲ್ಲ ಒಂದು ಲಾಟ್ ಹಾಕೊಂಡು ಆಮೇಲೆ ಎಲ್ಲ ಒಳಕ್ಕೆ ಹಾಕೊಂಡು ಇದು ಮಾಡ್ಕೊಳ್ಳೋದಕ್ಕೆ ಸುಮಾರು ಖರ್ಚು ಬರ್ತವೆ ನಮ್ಗೆ ಸಿಕ್ಕಾಪಟ್ಟೆ. ಏನು ಮಾಡ್ತೀರಿ ಹೇಳಿ, ಏನೋ ಕಲ್ತಿದ್ದೀವಲ್ಲ ಇಂದ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ನಾವು. ಅತ್ಲಾಗಿ ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತೀವಿ. ಇದೇ ಥರ ನಮ್ಮ ಸ್ಟೈಲ್ ಏನೈತೆ ಅದೇ ಥರ ಮಾಡಿಕೊಡ್ತೀವಿ ನಾವು, ಇಲ್ಲ ಅಂತಲ್ಲ. ನಮ್ಮದು ಆಯಿಲ್ ಪೇಂಟೇ ಯೂಸ್ ಮಾಡೋದು. ನಮಗೆ ವಾಟ್ರ್ ಪೇಂಟು ನಮಗೆ ಅಷ್ಟರಲ್ಲಿ ನಮಗೆ ಅನುಭವ ಇಲ್ಲ, ಇರೋದು ಹೇಳ್ಬೇಕಲ್ವಾ. ಅದು ಒಂದ್ಸಲ ಮಾಡ್ದೋ ಎಲ್ಲ ಗಣಪತಿನೆಲ್ಲ ಕಳ್ಸೋಗ್ಬಿಟ್ಟು ನಮಗೆ ಅದು ಐಡಿಯಾ ಇಲ್ಲ, ನಮಗೆ ಯಾರೂ ಹೇಳಲ್ಲ, ಹೇಳ್ಕೊಡಲ್ಲ, ಹಂಗೆಲ್ಲ ಇಲ್ಲೆಲ್ಲ ಬಂದು ಆ ರೀತಿ ಆಗಿದೆ. ಎಲ್ಲ ಮಣ್ಣು ಗಣಪತಿಗಿಂತ POP ಇಷ್ಟಪಡ್ತಾರೆ. ಏನೋ ಒಂಚೂರು ನೇಸಾಗಿ ಚೆನ್ನಾಗಿ ಇದು ಮಾಡಿರ್ತಾರೆ. ಮಣ್ಣಲ್ಲಿ ಆ ಥರ ಬರೋಕ್ಕಾಗಲ್ಲ ಜಾಸ್ತಿ, ಒಂದು ಮೀಡಿಯಮಾಗಿ ಬರ್ತಾರೆ ಅಷ್ಟೇ ಮಣ್ಣಲ್ಲಿ.
ಅದೇ ಯಾಕೆ ಸರ್?
ಅದು POP ಅಂದರೆ ಗಾಜಿಂದ ಮಾಡಿರ್ತಾರೆ. ಅದು ಇದು ಮಾಡಬಾರ್ದು ಅದನ್ನ, ಅವ್ರಿಗೂ ಒಳ್ಳೇದಲ್ಲ ನಮಗೂ ಒಳ್ಳೇದಲ್ಲ ಅದು. ನಾವೇನು ಮೊದಲಿಂದ ಏನು ಮಾಡ್ಕೊಂಡು ಹೋಗ್ತಿದ್ದೀವಿ ಮಣ್ಣಿಂದ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. 25-30 ವರ್ಷದಿಂದ ಇದೇ ಕೆಲಸ ನಮ್ಮದು. ನೀರು ಬಿಟ್ಟರು ಇದು ಕರ್ಗೋಗುತ್ತೆ, ಅದು ಕರ್ಗಲ್ಲ POP. ನಾನು ಎಷ್ಟೋ ಕಡೆ ನೋಡಿದ್ದೀನಿ POP Ganapati ಕೆರೆಗೆ ಬಿಟ್ಟಿರೋದನ್ನ. ಗಣಪತಿ ಹೆಂಗಿರ್ತದೆ ಹಂಗೆ ಇರ್ತದೆ, ಬಣ್ಣ ಮಾತ್ರ ಹೊಂಟೋಗಿರ್ತದೆ. ವಾಟ್ರ್ ಪೇಂಟರು, ವಾಟ್ರ್ ಪೇಂಟು ಅಂದರೆ ಎಲ್ಲ ಅದೆಲ್ಲ ಇದು ಮಾಡ್ತಾರೆ. ಮಿಷನ್ ಇದೆಯಲ್ಲ ಅವ್ರದ್ದು, ಇದು ಮಾಡಾಕ್ತಾರೆ. ನಾವು ಮಿಷನ್ ಎಲ್ಲ ಎಲ್ಲ ಫುಲ್ ಕೈಯಲ್ಲೇ ಕೆಲಸ ನಮ್ಮದು, ಕೈಯಿಂದ ಮಾಡೋದು. ಮಣ್ಣು ಶ್ರೇಷ್ಠವಾದ ಭಾಳ ಒಳ್ಳೇದಿದು ಮಣ್ಣಿಂದು.
ಅದೇ ಪರಿಸರ ಸ್ನೇಹಿ ಅಂತ ಕರೀತಾರೆ ಗಣಪತಿ, ಗಣಪತಿನ, ಅದು ನಿಜನಾ?
ಪರಿಸರ ಇದೆ ನಿಜ. ಅವರು ಪರಿಸರ ಗಣಪತಿ ಭಾಳ ಒಳ್ಳೇದು ಮಣ್ಣಿಂದು. ಇದು ಇದ್ರ ಮುಂದೆ ಇನ್ಯಾವುದೂ ಅಲ್ಲ, ಇದೇ ಒಳ್ಳೇದು, ಶಾಶ್ವತ ಉಳ್ಕೊಳ್ಳೋದು. ಮುಂದಕ್ಕೆ ಇದೇ ಒಳ್ಳೇದು. ಜನಗಳು ಆಡಂಬರ ನೋಡ್ತಾರೆ ಇವತ್ತು, ಏನು ಹಂಗೈತೆ ಹಿಂಗೈತೆ ಎಷ್ಟಾರ ಅಂತ ಆಳೋಯ್ತಾರೆ ಅಂತವನ್ನ. ಇಂಥವಕ್ಕೆ ಇದು ಮಾಡಲ್ಲ. ಏನು ಮಾಡ್ತೀರಿ, ಈ ಥರ ಆಗೈತೆ ಕತೆ. ಏನೇ ಆದ್ರೂ ಮೀನುಗಳಿರ್ತವೆ, ತಿಂತವೆ. ನಮ್ಗೆ ಆಗಸ್ಟ್ ತಿಂಗಳಿಗಿಂತ ಸೆಪ್ಟೆಂಬರ್ ತಿಂಗಳು ಅಂದರೆ ಭಾಳ ಒಳ್ಳೇದು, ಭಾಳ ಶ್ರೇಷ್ಠವಾದ 9ನೇ ತಿಂಗಳು ಗೌರಮ್ಮ.
ಅದೇ ಏನಕ್ಕೆ
ಗೌರಮ್ಮ ಯಾರು ಹೇಳಿ? ಶಿವ ಪಾರ್ವತಿ. ಪಾರ್ವತಿ 9 ತಿಂಗಳು ಮಗನ್ನ ಏರೋಕ್ಕಿಲ್ವಾ, ಅದರಿಂದ 9ನೇ ತಿಂಗಳಿಗೋಸ್ಕರನೇ ಮಾಡ್ಬೇಕು ಅದು ಗಣಪತಿಯ. ಆಗಸ್ಟ್ ತಿಂಗಳು 8ನೇ ತಿಂಗಳು ಬೀಳಬಾರ್ದು ಯಾವಾಗಲೂ.
8ನೇ ತಿಂಗಳು ಬೀಳಬಾರ್ದು, ಅದು ಒಳ್ಳೆಯದು ಅಲ್ಲ, ಅದು ಭಾಳ ಡೇಂಜರ್ ಅದು.
ಹ್ಞೂ.
ಮಹಾರಾಷ್ಟ್ರದಲ್ಲಿ ಆಡಂಬರಕ್ಕೋಸ್ಕರ ಮಾಡೋದು, ದುಡ್ಡುಗೋಸ್ಕರ ಮಾಡೋದು ಅಷ್ಟೇ. ಅಲ್ಲಿ ಇಲ್ಲಿ ಅಲ್ಲೆಲ್ಲ ಸುಮ್ಮನೆ ಸೋಕಿಗೋಸ್ಕರ ಇದು ಮಾಡ್ತಾರೆ.
ಈಗ ಮಹಾರಾಷ್ಟ್ರ, Tamil Nadu ಆ ಕಡೆ.
ತುಂಬ POP ಎಷ್ಟು ಅಡಿ ಎಷ್ಟು ಒಂದು 10 ಅಡಿ ಗಣಪತಿ ಒಸಿ ದುಡ್ಡು ಕೊಡ್ತಾರೆ ಅಲ್ಲೆಲ್ಲ. ಅದರಿಂದ ಮಾಡಿ ಮಾಡಿ ಅವ್ರು ದುಡ್ಡು ಮಾಡ್ಕೊತಾರೆ. ಇಲ್ಲಿ ಪಾಪ ಇಲ್ಲಿ ಮಣ್ಣಲ್ಲಿ ಮಾಡೋರೆಲ್ಲ ಏನು ಹೇಳಿ ಚಳಿ ಕಾಯ್ತವ್ರೆ. ಇಲ್ಲಿ ಒಂದು ಈ ಗಣಪತಿ ಮಾಡಬೇಕು ಅಂದ್ರೆ ಕಡಿಮೆ ಅಂದರೆ 2 ದಿನ ಕೆಲಸ ಇರ್ತದೆ.
ಹ್ಞೂ. ಹಾಂ.
ಇವತ್ತು ಅರ್ಧಂಬರ್ಧ ಮಾಡಿದ್ರೆ ಇನ್ನು ನಾಳೆ ದಿವಸ ಫಿನಿಶ್ ಮಾಡ್ಕೋಬೇಕು ಇವರು.
ಹ್ಞೂ.
ಆ ಥರ ಆ ರೀತಿ ಲೆಕ್ಕ ಇದು. ಹಿಂಗೆ ಕೈಗಳೆಲ್ಲ ಸಪ್ರೇಟ್ ಇರ್ತದೆ, ಕೈಯೆಲ್ಲ ಟಚ್ ಮಾಡ್ಕೊಂಡು ಇದು ಮಾಡ್ಕೋಬೇಕು. ಅದು ಗೌರಿ ಹಬ್ಬದ ಶುಭಾಶಯಗಳು, ಗೌರಿ ಗಣೇಶ ಶುಭಾಶಯಗಳು, ನಿಮಗೆ ವಂದನೆಗಳು. ಒಳ್ಳೇದು ಮಾಡಿ ನಮ್ಮ ಈ ಕೆಲಸ ಮಾಡೋ ಮಣ್ಣಿನ ಕೆಲಸ ಮಾಡೋರಿಗೆ ಪ್ರೋತ್ಸಾಹ ಕೊಡಿ. ಒಂದು ಇದು ಎಂಥದ್ದು ಯಾರೂ ಲೋನ್ ಕೊಡೋರಿಲ್ಲ ಇದು ಎಂಥದ್ದು ಸುಮ್ಮನೆ ಎಲ್ಲ POP ಮಾಡೋರಿಗೆ ಬೇಕಾದಷ್ಟು ಕೊಟ್ಟು ಕೊಟ್ಟು ಇದು ಮಾಡ್ತಾವ್ರೆ.
ಓಕೆ.
ನಮ್ಮಂಥವರೆಲ್ಲ ತಲೆಗೆ ಕೂರಿಸ್ತಾರೆ ಅಷ್ಟೇ ಜನಗಳು.